ಮೈಸೂರು ದಸರಾದಲ್ಲಿ ರಂಗೇರಲಿದೆ ಜಗಜಟ್ಟಿ ಕಾಳಗ. ಬೆಳಗ್ಗೆ ಹತ್ತು ಹದಿನೈದಕ್ಕೆ ಸವಾರಿ ನಡೆಯುತ್ತೆ. ತೊಡೆಯಲ್ಲಿ jatti kalaga ಶುರುವಾಗತ್ತೆ. ಮೈಸೂರು, ಚಾಮರಾಜನಗರ, ಬೆಂಗಳೂರು, ಚನ್ನಪಟ್ಟಣದ ಜಟ್ಟಿಗಳು ಸೆಣಸಾಡಲಿದ್ದಾರೆ. ಈ ಮೈಸೂರು ದಸರಾದ ವಿಶೇಷತೆ ಅಂತಂದ್ರೇನೆ ನಮ್ಮ ಒಂದು ಹಿಂದಿನ ಕಲೆ, ಸಂಸ್ಕೃತಿ, ನಾವೇನೆಲ್ಲ ಆಚರಣೆಗಳನ್ನ ಮಾಡ್ಕೊಂಡು ಬಂದಿರ್ತೀವಲ್ಲ, ಇದರಲ್ಲಿ ಈ ಜಗಜಟ್ಟಿ ಕಾಳಗವು ಕೂಡ ಬಹಳ ಪ್ರಮುಖವಾದದ್ದು. ಇದು ಬಹಳ ವಿಶೇಷವಾಗಿ ನಮ್ಗೆ ಈ ಮೈಸೂರು ದಸರಾ ಸಂದರ್ಭದಲ್ಲಿ ನೋಡೋದಕ್ಕೆ ಸಿಗತ್ತೆ. ಈ ಜಗಜಟ್ಟಿ ಕಾಳಗ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಶುರುವಾಗತ್ತೆ. ತೊಡೆಯಲ್ಲಿ jatti kalaga ಶುರುವಾಗತ್ತೆ. ಮೈಸೂರು, ಚಾಮರಾಜನಗರ, ಬೆಂಗಳೂರು, ಚನ್ನಪಟ್ಟಣದ ಜಟ್ಟಿಗಳು ಸೆಣಸಾಡಲಿದ್ದಾರೆ. ತಲೆಯಲ್ಲಿ ಸಾಂಕೇತಿಕವಾಗಿ ರಕ್ತ ಚಿಮ್ಮುವ ತನಕ ಜಟ್ಟಿಗಳ ಕಾಳಗ ನಡೆಯುತ್ತೆ. ಕಾಳಗದಲ್ಲಿ ವಿಜೇತರಾದವರಿಗೆ ಬಕ್ಷೀಸನ್ನ ನೀಡಲಿದ್ದಾರೆ ಯದುವೀರ್ ರಾಜ. ಪರಂಪರೆಯಂತೆ vijayadashami ಜಟ್ಟಿ ಕಾಳಗವನ್ನ ನಡೆಸಲಾಗುತ್ತೆ. ಜಟ್ಟಿ ಕಾಳಗದ ನಂತರ ಪಲ್ಲಕ್ಕಿಯಲ್ಲಿ ಕತ್ತಿ ಇಟ್ಟು ಕಾರಿನಲ್ಲಿ ವಿಜಯ ಯಾತ್ರೆ
ಇವರು ಸ್ವಂತ ಸೂಪರ್ ಮಾರ್ಕೆಟ್ ಮಾಡಿ ತಿಂಗಳಿಗೆ ಹತ್ತು ಲಕ್ಷ ಸಂಪಾದನೆ ಮಾಡ್ತಾರೆ. ಹಾ, ದುಡ್ಡಿದ್ದವ್ರಿಗೆ ಮಾತ್ರ ಅಲ್ಲ, ನೀವು ಮಾಡ್ಬೋದು. ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಸಾಗಲಿದೆ. ಯದುವೀರ್ ಮೆರವಣಿಗೆಯಲ್ಲಿ ಸಾಗಲಿದ್ದಾರೆ. ಭುವನೇಶ್ವರಿ ದೇವಸ್ಥಾನಕ್ಕೆ ಆಗಮಿಸಿ ದೇವಾಲಯದ ಪಕ್ಕದ ಬನ್ನಿ ಮರಕ್ಕೆ ಸಾಂಪ್ರದಾಯಿಕ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಈ ಮೂಲಕ ರಾಜಮನೆತನದ ಸಾಂಪ್ರದಾಯಿಕ ಧಾರ್ಮಿಕ ಕಾರ್ಯಕ್ರಮಗಳು ಸಮಾಪ್ತಿಯಾಗಲಿದೆ. ಮಧ್ಯಾಹ್ನ ಸಿಎಂ ಜೊತೆ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಚಾಲನೆ ಕೊಡಲಿದ್ದಾರೆ ಯದುವೀರ್. ಆ ಕಾರ್ಯಕ್ರಮದಲ್ಲೂ ಕೂಡ ಅವರು ಪಾಲ್ಗೊಳ್ತಾರೆ. ಸೊ ಜಗಜಟ್ಟಿಗಳು ಯಾವ ರೀತಿಯಾಗಿ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ ಜಟ್ಟಿ ಕಾಳಗಕ್ಕೆ ಅನ್ನುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿವ್ಯೇಶ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿವ್ಯೇಶ್, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಎರಡು ವರ್ಷಗಳ ಬಳಿಕ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಮೈಸೂರು ದಸರಾವನ್ನ ನಡೆಸಲಾಗ್ತಾ ಇದೆ. ಇನ್ನು ಇವತ್ತಿನ ಪ್ರಮುಖ ಆಕರ್ಷಣೆ ಅಂತಂದ್ರೆ ಜಂಬೂ ಸವಾರಿ, ಅದರ ಜೊತೆಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವಂಥದ್ದು. ಸೊ ಇವತ್ತಿನ ಜಂಬೂ ಸವಾರಿಗೆ ಸಾಂಸ್ಕೃತಿಕ ನಗರಿ ಯಾವ ರೀತಿಯಾಗಿ ಸಜ್ಜಾಗಿದೆ?
ಹೌದು ಸೌಮ್ಯ, ಏನಂದ್ರೆ ವಿಶ್ವವಿಖ್ಯಾತ ಮೈಸೂರು ದಸರಾ ಈಗ ಮೈಸೂರಿನಲ್ಲಿ ಸಾಕಷ್ಟು ಮನೆ ಮಾಡಿರುವಂಥದ್ದು. ಈಗಾಗಲೇ ಅರಮನೆ ನಗರಿಯಲ್ಲಿ ಈಗಾಗಲೇ ಜಂಬೂ ಸವಾರಿಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡಿರುವಂಥದ್ದು. ಜೊತೆಗೆ ಅರಣ್ಯ ಇಲಾಖೆ ಈ ಸಂಬಂಧ ಈಗೆಲ್ಲ ಎರಡು ತಿಂಗಳ ಮುಂಚೆನೆ ಸಹ ಜಂಬೂ ಸವಾರಿಗೆ ಬೇಕಂತ ಪ್ರಿಪರೇಷನ್ ಮಾಡ್ಕೊಂಡಿತ್ತು. ಹಾಗಾಗಿ ಎರಡು ತಿಂಗಳ ಮುಂಚೆನೆ ಸಹ ಅರಮನೆಗೆ ಸುಮಾರು ಹದಿನಾಲ್ಕು ಆನೆಗಳನ್ನ ಅರಮನೆಗೆ ಕರೆದುಕೊಂಡು ಬಂದು ಅವುಗಳ ತಾಲೀಮನ್ನು ಕೂಡ ಮಾಡಿತ್ತು. ಈಗಾಗಲೇ ಬಹುತೇಕ ತಾಲೀಮುಗಳು ಮುಗ್ದಿರುವಂಥದ್ದು. ಇವತ್ತು ಇವತ್ತು ಏನು ಸಂಜೆ ಮಧ್ಯಾಹ್ನ ಎರಡು ಗಂಟೆಯ ನಂತರ ಒಂದು ಜಂಬೂ ಸವಾರಿ ಕೂಡ ಒಂದು ಏನು ಪ್ರೊಸೆಷನ್ ಇದೆ, ಅದು ಪ್ರಾರಂಭ ಆಗುತ್ತೆ. ಹಾಗಾಗಿ ಎಲ್ಲ ರೀತಿಯ ಪ್ರಿಪ್ರೇಷನ್ಗಳು ಒಂದು ಅರಮನೆ ಆವರಣದಲ್ಲಿ ನಡೆದಿರುವಂತದ್ದು. ಜೊತೆಗೆ ಇನ್ನು ಕೆಲವೇ ಗಂಟೆಗಳಲ್ಲಿ ಒಂದು ಏನು ಪ್ರೊಸೆಷನ್ ಶುರುವಾಗುತ್ತೆ. ಆ ಪ್ರೊಸೆಷನ್ ಹಿನ್ನೆಲೆಯಲ್ಲಿ ಅರಮನೆಗೆ ಈಗಾಗಲೇ ಏನು ಟ್ಯಾಬ್ಲೋಗಳಿರ್ಬೋದು, ಜಾನಪದ ಕಲಾ ತಂಡಗಳಿರ್ಬೋದು, ಆನೆಗಳು ಎಲ್ಲವೂ ಕೂಡ ಈಗಾಗಲೇ ಅರಮನೆಯಲ್ಲಿ ಬೀಡು ಬಿಟ್ಟಿರುವಂತದ್ದು. ನಾನೀಗ ಮೈಸೂರಿನ ಜಯಮಾರ್ತಂಡ ಗೇಟ್ ಇಂದ ಆ ಗೇಟ್ನ ಮುಂಭಾಗ ಇದ್ದೀನಿ, ನೋಡ್ತಾ ಇರ್ಬೋದು. ಆ ಗೇಟ್ನ ಮುಂಭಾಗಕ್ಕೆ ಸಾಕಷ್ಟು ಅಂದ್ರೆ ಟ್ಯಾಬ್ಲೋಗಳನ್ನ ಈಗಾಗಲೇ ಕರ್ತಂದಿರುವಂತದ್ದು. ಈ ಬಾರಿಯ ಒಂದು ವಿಶೇಷ ಅಂತಂದ್ರೆ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ಟ್ಯಾಬ್ಲೋಗಳನ್ನ ಕರ್ತಂದಿರುವಂತದ್ದು. ಜೊತೆಗೆ ಇಲಾಖಾವಾರು ಟ್ಯಾಬ್ಲೋಗಳನ್ನು ಕೂಡ ಈ ಬಾರಿ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಸುಮಾರು ನಲವತ್ತೆಂಟು ಟ್ಯಾಬ್ಲೋಗಳನ್ನ ಮಾಡಿರುವಂತದ್ದು, ಮೂವತ್ತೆಂಟು ಮೂವತ್ತಕ್ಕೂ ಮೂವತ್ತು ಜಿಲ್ಲೆಗಳು ಜೊತೆಗೆ ಉಳಿದ ಒಂದು ಇಲಾಖಾವಾರು ಟ್ಯಾಬ್ಲೋಗಳೇನಿದೆ ಎಲ್ಲವೂ ಕೂಡ ಈ ಬಾರಿ ನೀಡಿರುವಂತದ್ದು. ಅದರಲ್ಲಿ ಈ ಬಾರಿ ವಿಶೇಷವಾಗಿ ಗಮನವನ್ನ ಸೆಳೀತಾರಂತಂದ್ರೆ ಗಮನವನ್ನ ಸೆಳೀತಾರಂತದ್ದು ಚಾಮರಾಜನಗರದ ಒಂದು ಟ್ಯಾಬ್ಲೋ. ಏನಂತಂದ್ರೆ ಚಾಮರಾಜನಗರ ಜಿಲ್ಲೆಯ ಉಸ್ತು ಏನು ಏನು ಅಂಬಾಸಿಡರ್ ಆಗಿದ್ದಂತಹ ಏನು ಡಾಕ್ಟರ್ ದಿವಂಗತ ಪುನೀತ್ ರಾಜ್ಕುಮಾರ್ ಇದ್ದಾರೆ, ಅವರ ಒಂದು ನೆನಪಿನಾರ್ಥ ಒಂದು ಈ ಟ್ಯಾಬ್ಲೋವನ್ನ ಕೂಡ ಸಿದ್ಧವನ್ನ ಪಡಿಸಲಾಗಿದೆ.
Okay
ಜೊತೆಗೆ ಒಂದು ಚಾಮರಾಜನಗರದ ಒಂದು ಏನು ಕಾಡಿನ ದೃಶ್ಯಗಳನ್ನು ಕೂಡ ಅಲ್ಲಿ ಚಿತ್ರಣವನ್ನು ಮಾಡಿರುತ್ತೆ. ಜೊತೆಗೆ ಇನ್ನು ಅನೇಕ ಏನು ಟ್ಯಾಬ್ಲೋಗಳು ಈಗಾಗಲೇ ಬಂದಿರುವಂತದ್ದು. ಜೊತೆಗೆ ವಿವಿಧ ಕಲ್ಚರ್ಗಳನ್ನ, ವಿವಿಧ ಜಿಲ್ಲೆಗಳ ಅಲ್ಲಿನ ಕಲ್ಚರ್ಗಳನ್ನ ಇಲ್ಲಿ ಅಲ್ಲಿ ಪ್ರಸ್ತುತವನ್ನ ಪಡಿಸಲಾಗ್ತದೆ. ಸುಮಾರು ಇದ್ರ ಈ ಟ್ಯಾಬ್ಲೋಗಳ ಜೊತೆಗೆ ವಿವಿಧ ಕಲಾ ತಂಡಗಳು ಸಹ ಭಾಗಿಯಾಗುವಂಥದ್ದು. ಐವತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತವೆ. ಎಲ್ಲವೂ ಕೂಡ ಈಗಾಗಲೇ ಅರಮನೆಯಲ್ಲಿ ಬೀಡನ್ನು ಬಿಟ್ಟಿದ್ದಾರೆ.
okay
ಇನ್ನು ಕೆಲವೇ ಹೊತ್ತಿನಲ್ಲಿ ಕೂಡ ಈ ಎಲ್ಲಾ ಕಾರ್ಯಕ್ರಮಗಳು ಚಾಲನೆ ನೀಡುತ್ತಾರೆ. ಹಾಗಾಗಿ ಈ ಒಂದು ಸಿದ್ಧತೆಯನ್ನ ಈಗಾಗಲೇ ಮಾಡಿರುವಂತದ್ದು. ಜೊತೆಗೆ ಎಲ್ಲರೂ ಈಗ ಅರಮನೆ ಆವರಣದಲ್ಲಿ ಬಂದು ನಿಂತಿರುವಂತದ್ದನ್ನ ನಾವಿಲ್ಲಿ ಗಮನಿಸ್ತಾ ಇರುವಂತದ್ದು. ಸೌಮ್ಯ.
ಓಕೆ ದಿವ್ಯೇಶ್, ನೀವು ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಇವತ್ತಿನ ಪ್ರಮುಖ ಆಕರ್ಷಣೆ ಅಂತಂದ್ರೆ ಜಂಬೂ ಸವಾರಿ. ಆ ಅಂಬಾರಿಯನ್ನ ಹೊತ್ತು ಸಾಗಲಿದೆ ಅಭಿಮನ್ಯು ಅಂಡ್ ಟೀಮ್. ಆನೆಗಳಿಗೆ ಯಾವ ರೀತಿಯಾಗಿ ತಯಾರಿಯನ್ನ ಮಾಡಲಾಗಿದೆ ಆನೆಗಳನ್ನ, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುನೀಲ್ ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನೀಲ್, ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆ ಅಂತಂದ್ರೇನೆ ಅಂಬಾರಿಯನ್ನ ಹೊತ್ತು ಸಾಗುವಂತದ್ದು. ಆ ಆನೆಗಳ ಟೀಮ್, ಅಭಿಮನ್ಯು ನೇತೃತ್ವದಲ್ಲಿ ಆನೆಗಳ ಟೀಮ್ ಕೂಡ ಸಜ್ಜಾಗಿದೆ. ಸೊ ಇದಕ್ಕೆ ಬೇಕಾದಂತಹ ತಯಾರಿಯನ್ನ ಕೂಡ ಅರಣ್ಯ ಇಲಾಖೆ ಮಾಡ್ಕೊಂಡಿರುವಂತದ್ದು. ಪೌಷ್ಟಿಕಾಂಶಯುಕ್ತ ಆಹಾರವನ್ನ ನೀಡೋದ್ರ ಜೊತೆಗೆ ಆನೆಗಳಿಗೆ ಯಾವ ರೀತಿಯಾದಂತಹ ತರಬೇತಿಯನ್ನ ಕೊಡ್ಲಾಗಿದೆ, ಎಲ್ಲಾ ಸಿದ್ಧತೆಗಳು ಕೂಡ ಆಗಿದೆಯಾ ಈಗ ಅಲ್ಲಿ?
ಆ, ಹೌದು ಸೌಮ್ಯ, ಏನು ವಿಶ್ವವಿಖ್ಯಾತ ಮೈಸೂರು ದಸರಾ ಏನಿದೆ, ಇಲ್ಲಿ ಪ್ರಮುಖವಾಗಿ ಜಂಬೂ ಸವಾರಿ ಅಂತಂದ್ರೆ ಗಜಪಡೆ ಅನ್ನುವಂಥದ್ದು. ಆ ಗಜಪಡೆಗೆ ಕಳೆದ ಒಂದು ತಿಂಗಳಿಂದ ಸಾಕಷ್ಟು ಆ, ಒಂದು ತಯಾರಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಪೌಷ್ಟಿಕ ಆಹಾರವನ್ನ ಕೊಡುವಂಥದ್ದು, ಉದ್ದಿನ ಕಾಳು ಆಗ್ಬೋದು, ಹೆಸರು ಕಾಳು ಆಗ್ಬೋದು, ಈ ರೀತಿಯಾದಂತ ಆಹಾರಗಳನ್ನ ಅಂದ್ರೆ ಕುಸುಬಲಕ್ಕಿಯನ್ನ ಸೇರಿಸಿ ಉಂಡೆಯನ್ನ ಮಾಡಿ ಕೊಡುವಂತ ಕೆಲಸವನ್ನು ಮಾಡುವಂಥದ್ದು. ಜೊತೆಗೆ ಏನು ಆ ಆನೆಗಳು ಅಂದ್ರೆ ಅಂಬಾರಿಯನ್ನ ಹೊತ್ತು ಹೋಗುವಂತ ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾನೆ ಇವನ್ಗೆ ಪೌಷ್ಟಿಕ ಆಹಾರವನ್ನ ಕೊಡುವಂತ ಕೆಲಸವನ್ನ ಅರಣ್ಯ ಇಲಾಖೆ ಅಂದಿನಿಂದ ಮಾಡ್ಕೊಂಡು ಬಂದಿದೆ. ಜೊತೆಗೆ ಏನು ಇವತ್ತು ಅಂಬಾರಿಯನ್ನ ಕ್ಯಾಪ್ಟನ್ ಅಭಿಮನ್ಯು ಬರೋದ್ರಿಂದ ಸುಮಾರು ಮೂರು ಗಂಟೆಗಳ ಕಾಲ ಆ ಒಂದು ಏನು ರಾಜಬೀದಿನಲ್ಲಿ ಹೆಜ್ಜೆಯನ್ನ ಇಡ್ತಾನೆ. ಹೀಗಾಗಿ ಸಾಕಷ್ಟು ಪೌಷ್ಟಿಕ ಆಹಾರಗಳನ್ನ ಕೊಡ್ಲಾಗ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಉದ್ದಿನ ಕಾಳು ಆಗ್ಬೋದು, ಹೆಸರಿನ ಕಾಳು ಆಗ್ಬೋದು, ಈ ರೀತಿ ಕುಸುಬ್ಲಕ್ಕಿಯನ್ನ ಸೇರಿಸಿ ಒಂದು ಮುದ್ದೆಯನ್ನ ಮಾಡಿ ಈಗಾಗಲೇ ಅಭಿಮನ್ಯುಗೆ ಪೌಷ್ಟಿಕ ಆಹಾರವನ್ನ ಕೊಟ್ಟಿರ್ತಕ್ಕಂಥ.
ಸುನೀಲ್, ನೀವು ಹಾಗೆ ಅಲ್ಲಿ ಪ್ಯಾನ್ ಮಾಡಿ ತೋರಿಸಬಹುದಾ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ, ಆನೆಗಳಿಗೆ ಏನೇನ್ ಕೊಡ್ತಾ ಇದ್ದಾರೆ, ಈಗಲ್ಲಿ ಯಾವ ರೀತಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ಅಲ್ಲಿನ ದೃಶ್ಯಗಳನ್ನ ತೋರಿಸಬಹುದಾ?
ಖಂಡಿತ ಸೌಮ್ಯ, ನೀವು ದೃಶ್ಯದಲ್ಲಿ ನೋಡ್ತಿರ್ಬೋದು. ಈಗ ಒಂದಷ್ಟು ಆನೆಗಳಿಗೆ ಈಗಾಗಲೇ ಒಂದಷ್ಟು ಶೃಂಗಾರಗಳನ್ನ ಮಾಡಿ ನಿಲ್ಸಿರುವಂತದ್ದು, ಅಂದ್ರೆ ಆನೆಗಳಿಗೆ ಆ ಆನೆಗಳ ಮೇಲೆ ಒಂದು ಒಂದಷ್ಟು ಕಲಾಕೃತಿಗಳನ್ನ ಮಾಡಿರುವಂತ ದೃಶ್ಯ ಕೂಡ ನೀವು ನೋಡ್ತಾ ಇರ್ಬೋದು. ಒಂದಷ್ಟು ಆನೆಗಳನ್ನ ಇಲ್ಲಿ ತಯಾರಿ ಮಾಡಿ ನಿಲ್ಲಿಸಲಾಗಿದೆ. ಇನ್ನು ಅಂಬಾರಿ ಕಟ್ತಕ್ಕಂತ ಅಭಿಮನ್ಯುಗೆ ಸ್ಪೆಷಲ್ ಆಗಿ ಅಲಂಕಾರವನ್ನ ಮಾಡ್ಲಾಗ್ತಾ ಇದೆ. ಏನು ಆ ಅಲಂಕಾರವಾದ ಬಳಿಕವಷ್ಟೇ ಆ ಏನು ಆನೆಗಳನ್ನ ಸಜ್ಜು ಮಾಡಿ ನಿಲ್ಲಿಸಿ ಮತ್ತೆ ಏನು ಪೂಜಾ ಕೈಂಕರ್ಯಗಳೇನಿದೆ ಅದೆಲ್ಲವೂ ಕೂಡ ಮುಗಿದ ನಂತರವಷ್ಟೇ ಅಂಬಾರಿಯನ್ನ ಕಟ್ಟುವಂತ ಕೆಲಸ ಆಗುತ್ತೆ. ಆದ್ರೆ ಸದ್ಯಕ್ಕೆ ಈಗ ಒಂದಷ್ಟು ಆನೆಗಳು ಅಂದ್ರೆ ಇವತ್ತು ಏನು ಅಭಿಮನ್ಯು ಜೊತೆ ಕಾವೇರಿ ಮತ್ತೆ ಚೈತ್ರ ಏನು ಹೆಜ್ಜೆ ಹಾಕ್ತಾರೆ, ಅವ್ರಿಗೆಲ್ಲ ಈಗಾಗಲೇ ಒಂದಷ್ಟು ಆ ಶೃಂಗಾರಗಳನ್ನ ಅಲಂಕಾರಗಳನ್ನ ಮಾಡಿ ಸಜ್ಜುಗೊಳಿಸಿ ನಿಂತಿರುವಂತದ್ನ ದೃಶ್ಯ ನೀವು ನೋಡ್ಬೋದು ಸೌಮ್ಯ.
ಓಕೆ, ಅದ್ರ ಜೊತೆಗೆ ಅಲ್ಲಿನ ಓಕೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. Thank you Sunil ತಮ್ಮೆಲ್ಲ ಸದ್ಯದ ಇನ್ಫಾರ್ಮೇಶನ್ಗಾಗಿ. ಒಟ್ಟಾರೆ ಜಂಬೂ ಸವಾರಿಗೆ ಕೊನೆ ಹಂತದ ಸಿದ್ಧತೆಗಳು, ಸೊ ಆನೆಗಳನ್ನ ಯಾವ ರೀತಿಯಾಗಿ ರೆಡಿ ಮಾಡಲಾಗಿದೆ, ಈ ಎಲ್ಲಾ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ.